ಸ್ವಾಮಿ ಸರಿತಂ ನಮಾಮಿ. ಮಂಗಳ ನೀರಾಜಂ ದರ್ಶಯಾಮಿ.
ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತ ಮೈಸೂರು ಜಿಲ್ಲಾಡಳಿತ ಮೈಸೂರು ಮಹಾನಗರ ಪಾಲಿಕೆ ಎಲ್ಲರೂ ಒಗ್ಗೂಡಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ.
ನೀರಾಜನಾಂತರ ಆಚಮನ ಸಮರ್ಪಯಾಮಿ. ಆಚಮನ್ಯಾನಂತರ ಪರಿಮಳ ಮಂತ್ರಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ರಕ್ಷಾಂ ಧಾರಯಾಮಿ. ದೇವರಕ್ಷಾಂ ಶಿರಸಾ ಗೃಹ್ಣಾಮಿ.
2000 ಆಯಿತು.
ಅವ್ರು ಗೊತ್ತಲ್ಲ ಹೆಂಗೆ ಅಂತ, ಜಮೀರ್ ಅಹಮದ್ ಖಾನ್ ಅವರು.
500.
ದೇವರಕ್ಷಾಂ ಶಿರಸಾ ಗೃಹ್ಣಾಮಿ.
ಅವನ ಥರ ಆಗಿದ್ರೆ ಏ ಹೋಯ್ತು, ಸುಟ್ಟೋಯ್ತು ಲೋಟು.
ಎಲ್ಲರ ಕೈ ಮುಗಿ.
ಮೊಬೈಲು.
ಐತೆ ಹೆಂಗೈತ್ಕಮ್ಮ ಅವರು.
ಮುಂದೆ ಬಾ ನೀನು, ನೀನೇ ಮುಂದೆ ಇದೆಯಾ?
ಹ್ಞೂ.
ತಾವೆಲ್ಲ ಏನಪ್ಪ ಇದು ಗುದ್ಲಿ ಪೂಜೆ ಮುಂಚೆ ಒಂದ್ಸತಿ ಗುದ್ಲಿ ಪೂಜೆನ ಹಮ್ಮಿಕೊಂಡಿದ್ರು, ಆಗ್ಬಿಟ್ಟಿದ್ರು, ಕೆಲಸ ಶುರು ಆಗಲಿಲ್ಲ. ಅಲ್ಲಿ ತಮ್ಮಲ್ಲಿ ಒಂದು ಗೊಂದಲ ಇತ್ತು. ಕಾರಣ ಅಂದ್ರೆ 2003 ತಿಂಗಳಲ್ಲಿ 23/12/2023ರಲ್ಲಿ ಮಾನ್ಯ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು ಆದ್ಮೇಲೆ ನಾನೇ ಇದು ಪ್ರಪೋಸಲ್ ಅನ್ನ ಇನ್ವಿಟೇಷನ್ ತಗೊಂಡೋದೆ. ಸರ್, ಗುದ್ಲಿ ಪೂಜೆನ ನಿಮ್ಮ ಕ್ಷೇತ್ರದ 500 ಮನೆಗಳು ಬರ್ತದೆ, ಕೃಷ್ಣರಾಜದ್ದು 940 ಮನೆಗಳು ಬರ್ತದೆ, ಗುದ್ಲಿ ಪೂಜೆನ ಹಮ್ಮಿಕೊಂಡಿದ್ದೀನಿ ಅಂತ ಹೇಳಿದೆ. ಆವಾಗ ಸಿದ್ದರಾಮಯ್ಯ ಅವ್ರು ಕೇಳಿದ್ರು, ಯಾವ ಸ್ಕೀಮಲ್ಲಿ ಹೆಂಗಪ್ಪ ಮನೆಗಳು ಅಂದ್ರು. ಇಲ್ಲ ಸರ್, ಬೆನಿಫಿಷರಿ ಟೋಟಲ್ 13,44,000 ರೂಪಾಯಿ ಬೆನಿಫಿಷರಿ ಕೊಡ್ಬೇಕಾಗ್ತದೆ. ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾರೆ, ನಮ್ಮ ರಾಜ್ಯ ಸರ್ಕಾರದಿಂದ 1,20,000 ಕೊಡ್ತೀವಿ, SC ST ಇದ್ರೆ 2 ಲಕ್ಷ, ಅಂದ್ರೆ ಮಿಕ್ಕಿದೆಲ್ಲ ಬೆನಿಫಿಷರಿ ಕಟ್ಟಬೇಕಾಗ್ತದೆ ಅಂದಕ್ಕೆ ನಮ್ಮ ನಾಯಕರು ತಮ್ಮ ಬಗ್ಗೆ ಬಡವ್ರ ಬಗ್ಗೆ ಕಾಳಜಿ ಇಟ್ಕೊಂಡಿದ್ದಕ್ಕೆ, ಇಲ್ಲ ಕಣ ಎಷ್ಟು ಕಟ್ಟಕ್ ಸಾಧ್ಯ, ಅದು ಬಡವರು ಎಲ್ಲಿಂದ ಕಟ್ಟಕ್ ಸಾಧ್ಯ, ಒಂದ್ ಕೆಲಸ ಮಾಡಿದ್ದು ಪೋಸ್ಟ್ಪೋನ್ ಮಾಡು, ನಾವು ರಾಜೀವ್ ಗಾಂಧಿ ಸ್ಕೀಮ್ಗೆ ಒಂದು ಕ್ಯಾಬಿನೆಟ್ ಅಲ್ಲಿ ತಂದು ನಾವು ಅಪ್ರೂವ್ ಮಾಡಿ ಅವ್ರ ಬೆನಿಫಿಷರಿ ನಾವು 5 ಲಕ್ಷ ಕೊಡೋಂಗೆ ನಾವು ಮಾಡುವ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದ ಕಾರಣಕ್ಕೆ ಇವತ್ತು ಆ ಕೆಲಸನ ತಡ ಆಗಿದೆ. ನಮ್ಗೆಲ್ಲ ಗೊತ್ತೇ ಇರ್ಬೋದು, ಈ ರಾಜ್ಯದಲ್ಲಿ 10 ವರ್ಷದಿಂದ 2015, 16, 17, 18 ರಾಜೀವ್ ಗಾಂಧಿಯಲ್ಲಿರ್ಲಿ ಸ್ಲಮ್ ಬೋರ್ಡ್ ಅಲ್ಲಿ ಮನೆಗಳು ಸ್ಯಾಂಕ್ಷನ್ ಆಗಿರೋದು ಈ ಕೇಂದ್ರ ಸರ್ಕಾರ ಈ 5 ವರ್ಷದ ಸಿದ್ದರಾಮಯ್ಯ ಕಾಲದಲ್ಲಿ ಮನೆಗಳು ಸ್ಯಾಂಕ್ಷನ್ ಆಯ್ತು. ಸ್ಲಮ್ ಬೋರ್ಡ್ ಅಲ್ಲಿ 1,80,253 ಮನೆಗಳು ಸ್ಲಮ್ ಬೋರ್ಡು, ರಾಜೀವ್ ಗಾಂಧಿದು 53,860 ಮನೆಗಳು ರಾಜೀವ್ ಗಾಂಧಿದು ಅಲಾಟ್ ಆಗಿದ್ದು ಸಿದ್ದರಾಮಯ್ಯ ಕಾಲದಲ್ಲಿ. ಈ ಬಿಜೆಪಿ ಸರ್ಕಾರ ಬಂತು, ಸಮ್ಮಿಶ್ರ ಸರ್ಕಾರ ಇತ್ತು, ಯಾರು ಒಂದ್ ಮನೆ ಕೊಡೋಕೆ ಸಾಧ್ಯ ಆಗಿಲ್ಲ. ಏನಕ್ಕೆ ಒಂದ್ ಮನೆ ಕೊಡೋಕೆ ಸಾಧ್ಯ ಆಗಿಲ್ಲ ಅಂದ್ರೆ, ಒಂದ್ ಮನೆ ಕೊಡ್ಬೇಕಾದ್ರೆ 7.5 ಲಕ್ಷ ರೂಪಾಯಿ ಆಗ್ತದೆ ಒಂದ್ ಮನೆ ಕಟ್ಬೇಕಾದ್ರೆ. ಅದ್ರಲ್ಲಿ ಕೇಂದ್ರ ಸರ್ಕಾರದವರು 1.5 ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದವರು 1,20,000 ಕೊಡ್ತಾರೆ, ಮಿಕ್ಕಿದ್ದು 4.5 ಲಕ್ಷ ಬೆನಿಫಿಷರಿ ಕೊಡ್ಬೇಕಾಗ್ತದೆ. ಬೆನಿಫಿಷರಿ ಕೊಡಕ್ ಸಾಧ್ಯ ಆಗ್ತದ ಕಾರಣಕ್ಕೆ ಒಂದ್ ಮನೆನೂ ಕೊಡಕ್ಕೆ ಸಾಧ್ಯ ಆಗಿಲ್ಲ 10 ವರ್ಷದಿಂದ.
ಮೊನ್ನೆ ತಮ್ಗೆಲ್ಲ ಗೊತ್ತೇ ಇರ್ಬೋದು, ಚುನಾವಣೆ ಟೈಮಲ್ಲಿ ನಾವು 5 ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ವಿ. ವಿರೋಧ ಪಕ್ಷದವರು ಇದು 5 ಗ್ಯಾರಂಟಿ ಮಾತ್ರ ಇದು ಚುನಾವಣೆಯಲ್ಲಿ ಘೋಷಣೆ ಮಾಡಿದ್ದಾರೆ, ಇದು ಇಂಪ್ಲಿಮೆಂಟ್ ಮಾಡಕ್ ಸಾಧ್ಯ ಆಗಲ್ಲ ಅಂತ ಎಲ್ಲರೂ ಮಾತಾಡ್ತಾ ಇದ್ರು. ನಮ್ಮ ನಾಯಕರು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ್ಮೇಲೆ ಬಡವ್ರ ಬಗ್ಗೆ ಕಾಳಜಿ ಇಟ್ಕೊಂಡಿದ್ದಕ್ಕೆ ಮಾತು ತಕ್ಕಂಗೆ ಅದು 5 ಗ್ಯಾರಂಟಿಯನ್ನ 2 ತಿಂಗಳಲ್ಲಿ ಇಂಪ್ಲಿಮೆಂಟ್ ಮಾಡಿದ್ರು. 2-2 ಸಾವಿರ ನಿಮ್ಮ ಮನೆಗೆ ಬರ್ತಾ ಇದೆ ತಾನೆ, ಬರ್ತಾ ಇದೆ ತಾನೆ, 2,000 ರೂಪಾಯಿ ಬರ್ತಾ ಇದೆ ತಾನೆ, ಬಸ್ಸಲ್ಲಿ ಫ್ರೀ ಅಡ್ಡಾಡ್ತಾ ಇದ್ದಾರೆ ಹೆಣ್ಮಕ್ಳು, 10 ಕೆಜಿ ಅಕ್ಕಿ ಕೊಡ್ತಾ ಇದ್ದಾನೆ, 200 ಕೆಜಿ ಕರೆಂಟ್ ಫ್ರೀ ಸಿಗ್ತಾ ಇದೆ. ಆಮೇಲೆ ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500ರಿಂದ 3,000 ಕೊಡ್ಬೇಕು ತೀರ್ಮಾನ ಮಾಡಿದ್ರ. ಅದು ಒಟ್ಟಾಗಿ ಒಂದು ವರ್ಷದಲ್ಲಿ 52,000 ಕೋಟಿ ಆಗ್ತದೆ. ಇದು ನಾವು ಬೆನಿಫಿಷರಿಗೆ 5 ಲಕ್ಷ ಕೊಡ್ಬೇಕಾದ್ರೆ ಬಹಳ ಕಷ್ಟ ಆಗ್ತಾ ಇತ್ತು. ನಾನು ನನ್ನ ಮನೆ ಮುಖ್ಯಮಂತ್ರಿಗಳು ನನ್ನ ಮೇಲೆ ವಿಶ್ವಾಸ ಇಟ್ಟಿ ವಸತಿ ಮಂತ್ರಿ ಮಾಡಿದ್ರು. ನನ್ ಗಮನಕ್ಕೆ ಬಂದಾದ್ಮೇಲೆ ಇಲ್ಲ ಸರ್ ಬೆನಿಫಿಷರಿ ಪೇಮೆಂಟ್ ಕೊಡಕ್ಕಾಗಲ್ಲ, ಬೆನಿಫಿಷರಿ ಎಲ್ಲಿಂದ ಕೊಡಕ್ ಸಾಧ್ಯ 4.5 ಲಕ್ಷ ಅಂತ. ಟೋಟಲ್ ಬೆನಿಫಿಷರಿ ಪೇಮೆಂಟ್ ಬರ್ಬೇಕಾಗಿದ್ದು 1,80,253 ಮನೆಗೆ 6,700 ಕೋಟಿ ಬರ್ಬೇಕಾಗಿತ್ತು. ಬರೇ ಬೆನಿಫಿಷರಿ ಪೇಮೆಂಟ್ ಬಂದಿರೋದು 310 ಕೋಟಿ. ಯಾರು 5,000 ಕೊಡ್ತಾರೆ, ಯಾರು 10,000 ಕೊಡ್ತಾರೆ, ಯಾರು 15,000 ಕೊಡ್ತಾರೆ, ಯಾರು 20,000 ಮೇಲೆ ಯಾರು ಕೊಟ್ಟಿಲ್ಲ. ಹಂಗಾಗಿ ನಾನು ಭಯ ಬಿದ್ದಿ ನಮ್ಮ ನಾಯಕರಾದಂತ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ತವ ಈ 5 ಗ್ಯಾರಂಟಿದಲ್ಲಿ ಇದು ಹೆಂಗ್ ಕೊಡಕ್ ಸಾಧ್ಯ? ಚುನಾವಣೆ ಟೈಮಲ್ಲಿ ನಾವು ಘೋಷಣೆ ಮಾಡಿರ್ಲಿಲ್ಲ, ನಾವು ಮನೆಗಳು ಫ್ರೀ ಕೊಡ್ತೀವಿ, ಮನೆಗಳು ಮಾಡ್ಕೊಡ್ತೀವಿ ಅಂತ ಘೋಷಣೆ ಮಾಡಿಲ್ಲ. 5 ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ವಿ, 5 ಗ್ಯಾರಂಟಿಯನ್ನ ಇಂಪ್ಲಿಮೆಂಟ್ ಮಾಡಿದ್ವಿ. ಇದು ಮಾಡ್ಬೇಕಾದ್ರೆ ಶ್ರಮ್ ಮಾಡೋದು 1,80,000 ಮನೆಗಳು, ಆಮೇಲೆ ರಾಜೀವ್ ಗಾಂಧಿ 53,000 ಅಂದ್ರೆ ಒಟ್ಟಾಗಿ 8,500 ಕೋಟಿ ಬೇಕಾಗ್ತದೆ. 8,500 ಕೋಟಿಗೆ ಮನೆ ಮುಖ್ಯಮಂತ್ರಿಗಳು ಒಪ್ತಾರ ಇದು ಅಂತ ಹೇಳ್ಬಿಟ್ಟು ನಾನು ಬಹಳಷ್ಟು ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿ ನಾನ್ ಭಯದಿಂದ ಮುಖ್ಯಮಂತ್ರಿಗಳು ಒಪ್ತಾರ ಇಲ್ಲ ಅಂತ ಹೇಳ್ಬಿಟ್ಟು ಭಯದಿಂದ ಹೋಗಿ ನಾನು ಕೇಳಿದೆ. ನಾನು ಸರ್, ನಾನು 16 ಮೀಟಿಂಗ್ ಮಾಡಿದೀನಿ, ದಯಮಾಡಿ ತಾವು ಒಂದ್ 2-3 ಮೀಟಿಂಗ್ ಮಾಡಿ, ತಾವು 2-3 ಮೀಟಿಂಗ್ ಮಾಡಿದೀರಾ, ಬೆನಿಫಿಷರಿ ಪೇಮೆಂಟ್ ಕೊಡಕ್ ಸಾಧ್ಯ ಆಗ್ತಲ್ಲ, ಜನ 2,38,000 ಜನ ಬೀದಿದಲ್ಲಿದ್ದಾರೆ, ಅವ್ರ ಮನೆಯಲ್ಲಿ ಅವರು ಹೆಂಗೋ ಟಾರ್ಪಲ್ ಶೆಡ್ ಹಾಕೊಂಡು ಅವ್ರ ಜೀವನ ಮಾಡ್ತಾ ಇದ್ರು, ಅವ್ರ ಮನೆ ಕೊಡಕ್ ಸಾಧ್ಯ ಆಗ್ತಾ ಇಲ್ಲ, ದಯಮಾಡಿ ಅವ್ರ ಮನೆ ಕೊಡ್ಬೇಕು, ಬೆನಿಫಿಷರಿ ಪೇಮೆಂಟ್ ಕೊಡಕ್ ಸಾಧ್ಯ ಆಗಲ್ಲ ಅಂದಿದ್ದಕ್ಕೆ ಬಡವ್ರ ಬಗ್ಗೆ ಕಾಳಜಿ ಇದ್ದಕ್ಕೆ ಕಾರಣಕ್ಕೆ ಮನೆಯ ಸಿದ್ದರಾಮಯ್ಯ ಅವರು 8,500 ಕೋಟಿ ನಾನು ಕೊಡ್ತೀನಿ ಕಣೋ, 500 ಕೋಟಿ ಬಿಡುಗಡೆ ಮಾಡಿ ಕ್ಯಾಬಿನೆಟ್ ಅಲ್ಲಿ ತಂದು ಒಂದ್ ವರ್ಷದಲ್ಲಿ ಮನೆಗಳು ಕೊಡ್ಬೇಕಂತ ನಮ್ಮ ನಾಯಕರಾದಂತ ಸಿದ್ದರಾಮಯ್ಯ ಹೇಳಿದ್ರು. ಏನಿಗೆ ಬೇರೆಯವ್ರಿಗೆ ಕಾಳಜಿ ಇರ್ಲಿಲ್ವಾ? ಇದೇ ಸಮ್ಮಿಶ್ರ ಸರ್ಕಾರ ಇತ್ತು. ಇದೇ ಸಮ್ಮಿಶ್ರ ಸರ್ಕಾರದಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು. ಕುಮಾರಸ್ವಾಮಿ ಅವ್ರಿಗೆ ಬಡವರ ಬಗ್ಗೆ ಕಾಳಜಿ ಇರ್ಲಿಲ್ವಾ? ಅವ್ರು ಮಾಡ್ಬೋದಾಗಿತ್ತಾನೆ. ಅದಾದ್ಮೇಲೆ ಯಡಿಯೂರಪ್ಪ ಅವ್ರು 2 ವರ್ಷ ಮುಖ್ಯಮಂತ್ರಿ ಆದ್ರು. ಯಡಿಯೂರಪ್ಪ ಅವ್ರಿಗೆ ಬಡವರ ಬಗ್ಗೆ ಕಾಳಜಿ ಇರ್ಲಿಲ್ವಾ? ಯಡಿಯೂರಪ್ಪ ಏನಕ್ಕೆ ಮಾಡಿಲ್ಲ? ಅದಾದ್ಮೇಲೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದ್ರು, ಅವ್ರು ಮಾಡ್ಬೋದಾಗಿತ್ತು, ಅವ್ರು ಏನಕ್ಕೆ ಮಾಡಿಲ್ಲ? ಅಂದ್ರೆ ನಮ್ ನಾಯಕರಾದಂತ ಸಿದ್ದರಾಮಯ್ಯ ಅವ್ರಿಗೆ ಬಡವರ ಬಗ್ಗೆ ಕಾಳಜಿ ಇದ್ದಿದ್ದ ಕಾರಣಕ್ಕೆ 8,500 ಕೋಟಿ ಕೊಟ್ಟಿ ಒಂದ್ ವರ್ಷದಲ್ಲಿ ನಿನ್ ಮನೆಗಳು ಕಂಪ್ಲೀಟ್ ಮಾಡ್ಕೊಡ್ಬೇಕಂತ ನನ್ಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಫೆಬ್ರವರಿ 2ನೇ ತಾರೀಕು ಮೊದಲೇ ಹಂತದಲ್ಲಿ ನಾವು 36,789 ಮನೆಗಳು ಕೊಟ್ಟಿದ್ದೀವಿ.
10 ವರ್ಷದಿಂದ ಒಂದ್ ಮನೆ ಕೊಡಕ್ ಸಾಧ್ಯ ಆಗ್ಲಿಲ್ಲ. ಅಂದ್ರೆ ಯಾರಿಂದ ಇದು? ನಮ್ಮ ನಾಯಕರಾದಂತ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಬಡವರ ಬಗ್ಗೆ ಕಾಳಜಿ ಇದ್ದಿದ್ದಕ್ಕೆ ಕೊಡಕ್ ಸಾಧ್ಯ ಆಯ್ತು. ಆ ಕಾರಣಕ್ಕೆ ತಮ್ಗೆಲ್ಲಾ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಬಾರ್ದಿಷ್ಟೇ, ಬಡವ್ರ ಬಗ್ಗೆ ಯಾರು ಕಾಳಜಿ ವಹಿಸ್ತಾರೆ ಅಂತ ಅವ್ರು ನೋಡ್ಬೇಕಾಗ್ತದೆ. ಏನಕ್ಕೆ ಮಾಡ್ಬೋದಾಗಿದ್ದಿಲ್ಲ? ಯಡಿಯೂರಪ್ಪ ಅವ್ರು ಮಾಡ್ಬೇಕಾಗಿತ್ತು, ಬಸವರಾಜ ಬೊಮ್ಮಾಯಿ ಅವ್ರು ಮಾಡ್ಬೇಕಾಗಿತ್ತು, ಕುಮಾರಸ್ವಾಮಿ ಅವ್ರು ಮಾಡ್ಬೇಕಾಗಿತ್ತು. ಈ ಗ್ಯಾರಂಟಿನಲ್ಲಿ ಘೋಷಣೆ ಮಾಡ್ತಾರೆ ಬಡವ್ರ ಬಗ್ಗೆ ಕಾಳಜಿ ಇದೆಯಾ ಅಂತ ಮಾನ್ಯ ಮುಖ್ಯಮಂತ್ರಿಗಳು ನನ್ಗೆ ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ. ಅದೇನ್ ಮಾಡ್ತೀಯ ಗೊತ್ತಿಲ್ಲ, ಒಂದ್ ವರ್ಷ ಒಳಗಡೆ, ಬರೋ ವರ್ಷ ಒಳಗಡೆ ನೀನು 1,80,000 ಮನೆಗಳು ಸ್ಲಮ್ ಅವ್ರದ್ದು, ರಾಜೀವ್ ಗಾಂಧಿದು 53,000 ಮನೆಗಳು ಒಂದ್ ವರ್ಷದಲ್ಲಿ ಕಂಪ್ಲೀಟ್ ಮಾಡ್ಬೇಕಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಈಗ 36,789 ಮನೆಗಳು ಕೊಟ್ಟಿದ್ದೀವಿ. ಈಗ ಜೂನ್ ಅಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಆದ ತಕ್ಷಣ ನಾವು 48,000 ಮನೆಗಳು ಕೊಡ್ತಾ ಇದ್ದೀವಿ ಬಡವರಿಗೆ. ಎಷ್ಟು? 48,000 ಮನೆ. ಇದೆಲ್ಲ ತಾವು ಅರ್ಥ ಮಾಡ್ಕೊಳ್ಬೇಕು. ತಾವು ಲೋಕಸಭಾ ಚುನಾವಣೆಯಲ್ಲಿ ತಾವು ಯೋಚನೆ ಮಾಡಿ ಮತವನ್ನು ಕೊಡ್ಬೇಕಂತ ಕೇಳ್ಕೊಂಡು ಇನ್ನೊಂದ್ ಬಾರಿ ನಾವು ಶಾಸಕರಾದಂತ ಶ್ರೀವಾಸ್ತವ್ ಅವರಿಗೆ ಧನ್ಯವಾದಗಳು ಸಲ್ಲಿಸಿ. ಅದಕ್ಕಿಂತ ಹೆಚ್ಚಾಗಿ ಸಮಯ ಇರ್ಲಿಲ್ಲ ಪಾಪ ಡಾಕ್ಟರ್ ಯತೀಂದ್ರ ಅವರು ಸಿದ್ದರಾಮಯ್ಯ ಅವ್ರಿಗೆ, ಅವ್ರ ಪಾಪ ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದಕ್ಕೆ ಇಲ್ಲ ಸರ್ ಕೋಡ್ ಆಫ್ ಕಂಡಕ್ಟ್ ಬಂದ್ರೆ 3 ತಿಂಗಳು ಕಾಯ್ಬೇಕಾಗ್ತದೆ, ನಡೀರಿ ನಾವು ಅಪ್ಪ ಅವ್ರು ಬಂದಿಲ್ಲ ಅಂದ್ರೆ ಪರವಾಗಿಲ್ಲ, ನಾವೇ ಹೋಗಿ ಗುದ್ಲಿ ಪೂಜೆ ಮಾಡ್ಬಿಡ್ವಾ, ಬಡವ್ರಿಗೆ ಅನುಕೂಲ ಆಗ್ತದಂತ ಹೇಳ್ಬಿಟ್ಟು ಸಮೇತ ಅವರು ಬಂದು ನನ್ನ ಜೊತೆ ಸೇರಿ ಗುದ್ಲಿ ಪೂಜೆ.
SC ST ಫಲಾನುಭವಿಗಳಿಗೆ 2 ಲಕ್ಷ ತನಕ ಅನುದಾನ ಕೊಡುವಂತ ಒಂದು ಯೋಜನೆಯಾಗಿತ್ತು. ನಾವು ಕಳೆದ ಹೋದ ತಿಂಗಳಲ್ಲೇ ಈ ಒಂದು ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡಬೇಕಾಗಿತ್ತು. ಆದ್ರೆ ವಸತಿ ಸಚಿವರು ಬೇಡ ಬೇಡ, ರಾಜ್ಯ ಸರ್ಕಾರದಿಂದ ಏನು ನಾವು ಅನುದಾನ ಕೊಡ್ತಾ ಇದೀವಿ, ಬರೀ 1,20,000 ಅಥವಾ 2 ಲಕ್ಷ ಏನ್ ಕೊಡ್ತಾ ಇದೀವಿ, ಅದು ಬಹಳ ಕಮ್ಮಿ ಆಗುತ್ತೆ. ಬೇಕಾದಷ್ಟು ಫಲಾನುಭವಿಗಳು ಈ ಮನೆಯನ್ನ ಅಫೋರ್ಡ್ ಮಾಡೋದಕ್ಕಾಗೋದಿಲ್ಲ. ಯಾಕೆಂತಂದ್ರೆ ಅವ್ರು ಉಳಿದ ಸುಮಾರು 10 ಲಕ್ಷ ಇನ್ನೂ ಕಟ್ಟಬೇಕಾಗುತ್ತೆ. ಯಾಕೆಂತಂದ್ರೆ ಒಂದೊಂದು ಮನೆಯ ಘಟಕದ ವೆಚ್ಚ ಸುಮಾರು 13,44,000 ಆಗುತ್ತೆ. ಸೊ ಕೇಂದ್ರ ಸರ್ಕಾರದಿಂದ 1,20,000 ಮತ್ತೆ ನಮ್ ಕಡೆಯಿಂದ 1,20,000 ಅಂದ್ರೆ ಸುಮಾರು 2,40,000 ಉಳಿದ ಹಣ 13 ಲಕ್ಷದಷ್ಟು, ಉಳಿದ ಹಣ 10 ಲಕ್ಷದಷ್ಟು ಫಲಾನುಭವಿಗಳೇ ಹಾಕ್ಬೇಕಾಗತ್ತೆ. ಬಹಳಷ್ಟು ಜನಕ್ಕೆ ಅಷ್ಟೊಂದು ಅನುಕೂಲ ಇರೋದಿಲ್ಲ. ಹಾಗಾಗಿ ಬಹಳಷ್ಟು ಜನ ಮನೆ ತೆಗೆದುಕೊಳ್ಳೋದಿಲ್ಲ, ಮನೆಗಳು ಹಾಗೆ ಖಾಲಿಯಾಗಿ ಉಳಿದು ಬಿಡ್ತವೆ. ನಾವು ರಾಜ್ಯ ಸರ್ಕಾರದಿಂದ ಮುಖ್ಯಮಂತ್ರಿಗಳಿಗೆ ಹೇಳಿ ಇನ್ನೂ ಹೆಚ್ಚಿನ ಅನುದಾನ ಕೊಡ್ಸೋಣ ಅಂತ ಹೇಳಿ ನಾನು ಕೇಳ್ತೇನೆ. ಅದಾದ್ಮೇಲೆ ನಾವು ಗುದ್ಲಿ ಪೂಜೆ ಮಾಡೋಣ ಅಂತ ಹೇಳಿದ್ರು. ಅವ್ರು ಅವತ್ತು ಏನು ಹೇಳಿದ್ರು ಅದರಂತೆ ಇವತ್ತು ನಡೆದು ತೋರಿಸ್ಕೊಟ್ಟಿದ್ದಾರೆ. ಕ್ಯಾಬಿನೆಟ್ ನಲ್ಲಿ ಇವತ್ತು ಎಲ್ಲ ಮನೆಗಳಿಗೆ, ಈ ಗುಂಪು ಮನೆಗಳಿಗೆ ರಾಜ್ಯ ಸರ್ಕಾರದಿಂದ ಅನುದಾನ ಏನು 1,20,000 ಅಥವಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು 2 ಲಕ್ಷ ಕೊಡ್ತಿದ್ರು, ಅದನ್ನ ಜಾಸ್ತಿ ಮಾಡಿ 5 ಲಕ್ಷ ತನಕ ಅನುದಾನನ ಜಾಸ್ತಿ ಮಾಡಿಕೊಟ್ಟಿದ್ದಾರೆ ವಸತಿ ಸಚಿವರು. ಹಾಗಾಗಿ ಇವತ್ತು ಈ ಒಂದು ಗುಂಪು ಮನೆಗಳ ಫಲಾನುಭವಿಗಳು ಯಾರಿದ್ದಾರೆ ಅವರೆಲ್ಲರ ಪರವಾಗಿ ಮತ್ತೆ ನಮ್ಮ ವರ್ಣ ಮತ್ತು KR ಕ್ಷೇತ್ರದ ಜನತೆಯ ಪರವಾಗಿ ನಮ್ಮ ವಸತಿ ಸಚಿವರಾದಂತಹ ಜಮೀರ್ ಅವರಿಗೆ ನಾನು ತುಂಬ ಹೃದಯ ಕೃತಜ್ಞತೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತೆ ಈ ಒಂದು ಕಾಮಗಾರಿಗೆ ಕಳೆದ ಬಿಜೆಪಿ ಸರ್ಕಾರದಲ್ಲೇ ಮಂಜೂರಾತಿ ಸಿಕ್ಕಿತ್ತು. ನಾನು ಈಗಾಗಲೇ ಹೇಳಿದಾಗ್ಲೇ ಅವಾಗ ರಾಜ್ಯ ಸರ್ಕಾರದ ಅನುದಾನನೂ ಕಮ್ಮಿ ಇತ್ತು. ನಂತರ ಅವಾಗ ಏನ್ ಮಾಡ್ಬಿಟ್ಟಿದ್ರು ಅಂತಂದ್ರೆ KR ಕ್ಷೇತ್ರದ ಫಲಾನುಭವಿಗಳನ್ನ ಮಾತ್ರ ಆಯ್ಕೆ ಮಾಡ್ಕೊಂಡಿದ್ರು. ನಮ್ಮ ವರ್ಣಾ ಕ್ಷೇತ್ರದಲ್ಲೇ ಈ ಒಂದು ಜಮೀನ್ ಬರೋದು, ಆದ್ರೂ ಕೂಡ ನಮ್ಮ ವರ್ಣಾ ಕ್ಷೇತ್ರದವ್ರನ್ನ ಇದಕ್ಕೆ ಫಲಾನುಭವಿಗಳನ್ನಾಗಿ ಆಯ್ಕೆ ಮಾಡಿರ್ಲಿಲ್ಲ. ಹಾಗಾಗಿ ನಾನೇ ಅವಾಗ ಖುದ್ದಾಗಿ ಇಲ್ಲಿಗೆ ಬಂದು ನಮ್ಮ ಎಲ್ಲ ಸ್ಥಳೀಯ ಕಾಂಗ್ರೆಸ್ ನಾಯಕರ ಜೊತೆ ಸೇರ್ಕೊಂಡು ನಾವು ಪ್ರತಿಭಟನೆ ಮಾಡಿದ್ವಿ. ಈ ಕಾಮಗಾರಿ ತಡೆ ಹಿಡಬೇಕು, ಈ ಒಂದು ಕಾಮಗಾರಿ ನಡೀತಾ ಇರೋದು ವರ್ಣಾ ಕ್ಷೇತ್ರದಲ್ಲಿ, ಹಾಗಾಗಿ ವರ್ಣಾ ಕ್ಷೇತ್ರದವ್ರನ್ನು ಕೂಡ ಫಲಾನುಭವಿಗಳಾಗಿ ಆಯ್ಕೆ ಮಾಡ್ಕೊಂಡ್ರೆ ಮಾತ್ರ ನಾವು ಈ ಕಾಮಗಾರಿಗೆ ಅವಕಾಶ ಮಾಡ್ಕೊಡ್ತೀವಿ, ಇಲ್ಲ ಅಂತ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ವಿ. ಹಾಗಾಗಿ ಕಾಮಗಾರಿ ನಾವು ಸ್ಥಗಿತಗೊಳಿಸಿದ್ವಿ, ಇಲ್ಲ ಆಗಕ್ ಬಿಟ್ಟಿರ್ಲಿಲ್ಲ. ಕಾಂಟ್ರಾಕ್ಟರ್ಗೆ ಹೇಳಿ ಇಲ್ಲ ನಾವು ಬಿಡೋದೇ ಇಲ್ಲ ಈಗ ಕಾಮಗಾರಿ ಆಗಕ್ಕೆ ಅಂತ ಹೇಳಿ. ಮತ್ತೊಂದು ವರ್ಣಾ ಕ್ಷೇತ್ರದ ಅನೇಕ ಫಲಾನುಭವಿಗಳನ್ನ ಆಯ್ಕೆ ಮಾಡದೇ ಇರೋದಲ್ಲದೆ ಅವ್ರೇನ್ ಮಾಡಿದ್ರು, ಇಲ್ಲಿ ಇನ್ನೂ ಹೆಚ್ಚು ಈಗ ಏನ್ ಜಮೀನಲ್ಲಿ ಇವತ್ತು ಕಟ್ಟುತ್ತಾ ಇದ್ದಾರೆ, ಈ ಜಮೀನು ಇನ್ನೂ ಹೆಚ್ಚಿನ ಜಮೀನನ್ನ ತೆಗೆದುಕೊಂಡಿದ್ರು. ಅಲ್ಲೆಲ್ಲ ಲಲಿತಾದ್ರಿಪುರದ ಈಗಾಗಲೇ ಕೆಲವು ಗ್ರಾಮಸ್ಥರು ಪಂಚಾಯಿತಿಯಿಂದ ತಮ್ಮ ಹೆಸರಿಗೆ ಅದನ್ನ ಸೈಟ್ ಅನ್ನ ಮಾಡ್ಕೊಂಡ್ಬಿಟ್ಟಿದ್ರು. ಸೊ ಹಾಗಾಗಿ ಆ ಜಾಗದಲ್ಲಿ ಇವ್ರು ಕಟ್ಟುತ್ತೀವಿ ಅಂತ ಹೊರಟಿದ್ರು. ಹಾಗಾಗಿ ಅವಾಗ್ಲೂ ಕೂಡ ಲಲಿತಾದ್ರಿ ನಗರದ ನಿವಾಸಿಗಳು ಆ ಜಾಗನ ಬಿಟ್ಟು ಕಟ್ಟಬೇಕು ಅಂತ ಹೇಳಿ ನಮ್ಮಲ್ಲಿ ಬೇಡಿಕೆ ಇಟ್ಟಿದ್ರು. ಹಾಗಾಗಿ ಇವೆರಡೂ ಬೇಡಿಕೆಗಳನ್ನ ಇಟ್ಕೊಂಡು ನಾವು ಪ್ರತಿಭಟನೆ ಮಾಡಿದ್ವಿ. ನಂತರ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಅಧಿಕಾರಿಗಳಿಗೆ ಹೇಳಿ ಎಲ್ಲಿ ಲಲಿತಾದ್ರಿಪುರದ ನಿವಾಸಿಗಳು ಸೈಟ್ ಈಗಾಗಲೇ ತೆಗೆದುಕೊಂಡಿದ್ದಾರೆ, ಅವರು ತಮ್ಮದು ಅಂತ ಹೇಳಿ ಕ್ಲೇಮ್ ಮಾಡ್ತಾರೆ, ಆ ಜಾಗನ ಬಿಡಿಸಿ ಈ ಖಾಲಿ ಜಾಗ ಸರ್ಕಾರದ ಜಾಗ ಮಾತ್ರ ಯಾವುದೇ ಅಲ್ಲಿ ಮಾತ್ರ ಕಾಮಗಾರಿ ಮಾಡುವಂಗೆ ನೋಡ್ಕೊಂಡ್ವಿ. ಮತ್ತೆ ಅಷ್ಟೇ ಅಲ್ಲದೆ 1440 ಮನೆಗಳಲ್ಲಿ 940 ಮನೆಗಳು KR ಕ್ಷೇತ್ರದ ಜನರಿಗೆ ಮತ್ತೆ ಉಳಿದ 500 ಮನೆಗಳು ನಮ್ಮ ವರ್ಣಾ ಕ್ಷೇತ್ರದ ಜನರಿಗೆ ಕೊಡಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಿಸಿದ್ವಿ. ಅದರ ನಂತರ ನಾವು ಈ ಒಂದು ಕಾಮಗಾರಿಗೆ ಅವಕಾಶ ಮಾಡಿಕೊಟ್ವಿ, ಅನುಮತಿಯನ್ನ ಸರ್ಕಾರದಿಂದ ಕೊಡಿಸ್ಕೊಟ್ವಿ. ಅನುಮತಿ ಕೊಡಿಸಿದ್ಮೇಲೆ ಈಗ ಸಚಿವರು ಇನ್ನೂ ರಾಜ್ಯ ಸರ್ಕಾರದ ಅನುದಾನ ಜಾಸ್ತಿ ಮಾಡಿಕೊಟ್ಟು ಇನ್ನೂ ಫಲಾನುಭವಿಗಳಿಗೆ ಈಗ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ಬಹಳ ಸಂತೋಷವಾದಂತ ವಿಚಾರ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಮೈಸೂರು ನಗರದಲ್ಲಿ ಬೇಕಾದಷ್ಟು ಜನರು ವಸತಿ ರಹಿತಿದ್ದಾರೆ, ಎಲ್ಲರೂ ಕೂಡ ಮನೆಗಳ ಅವಶ್ಯಕತೆ ಇದೆ ಅಂತ ಹೇಳ್ತಿದ್ದಾರೆ. ನಮ್ಮ ಸರ್ಕಾರ ಇದ್ದಾಗ ನಾವು ವರ್ಷಕ್ಕೆ ಸುಮಾರು 5 ಲಕ್ಷ ಮನೆಗಳನ್ನ ಮಂಜೂರು ಮಾಡ್ತಿದ್ವಿ. 5 ವರ್ಷದಲ್ಲಿ 15 ಲಕ್ಷ ಮನೆಗಳನ್ನ ನಾವು ಕಟ್ಟಿಸ್ಕೊಟ್ಟಿದ್ವಿ. ಆದ್ರೆ ನಂತರದ ದಿನಗಳಲ್ಲಿ ಮನೆಗಳಿಗೆ ಬಹಳ ಬೇಡಿಕೆ ಇದ್ರು ಕೂಡ ಸರ್ಕಾರದಿಂದ ಮಂಜೂರಾತಿ ಸಿಕ್ಕಿರಲಿಲ್ಲ. ಈಗ ವರ್ಣಾ ಕ್ಷೇತ್ರದಲ್ಲೇ ಸುಮಾರು 8,000 ಮನೆಗಳ ಬೇಡಿಕೆ ಇದೆ. ಎಲ್ಲ ಹಳ್ಳಿಗಳಿಗೆ ಹೋದಾಗಲೂ ಕೂಡ 50% ಅರ್ಜಿಗಳು ಬರೋದೇನಪ್ಪಾ ಅಂತಂದ್ರೆ ನಮ್ಗೊಂದು ಮನೆ ಕಟ್ಟಿಸ್ಕೊಡಿ ಅಂತ ಕೇಳ್ತಿರ್ತಾರೆ. ಎಲ್ಲ ಗ್ರಾಮಸ್ಥರು ಕೂಡ ಬಹಳಷ್ಟು ಜನ ಬಡವರು ಪಾಪ ಮನೆ ಕಟ್ಕೊಳಕ್ ಆಗ್ತಿರೋರು ಒಂದು ಬೇಡಿಕೆ ನೀಡ್ತಿರ್ತಾರೆ. ಆದ್ರೆ ಕಳೆದ 5 ವರ್ಷಗಳಲ್ಲಿ ನಮಗೆ ಯಾವುದು ಮನೆ ಕಟ್ಟಿಸ್ಕೊಡಕ್ಕಾಗಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ನಾನು ಮುಖ್ಯಮಂತ್ರಿಗಳವರ ಗಮನಕ್ಕೆ ತಂದು, ವಸತಿ ಸಚಿವರ ಗಮನಕ್ಕೆ ತಂದು ವರ್ಣಾ ಕ್ಷೇತ್ರಕ್ಕೆ ಸುಮಾರು 3,000 ಮನೆಗಳನ್ನ ಮಂಜೂರಾತಿ ಕೊಡಿಸಿದ್ದೇವೆ. ಅದಕ್ಕೆ ವಸತಿ ಸಚಿವರು ಕೂಡ ಕಾರಣ ಆಗಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ನಾನು ವರ್ಣಾ ಕ್ಷೇತ್ರದ ಜನರ ಪರವಾಗಿ 3,000 ಮನೆಗಳನ್ನು ಮಂಜೂರಾತಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಜಮೀರ್ ಅಹಮದ್ ಸರ್ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಯಾವತ್ತಿದ್ರೂ ಕೂಡ ನಾವು ಬಡವರ ಪರವಾಗಿ, ಯಾರು ಸಮಾಜದಲ್ಲಿ ಕಟ್ಟ ಕಡೆಯಲ್ಲಿರ್ತಾರೆ, ಯಾರು ಸಮಾಜದಲ್ಲಿ ಶೋಷಿತರಿರ್ತಾರೆ, ಅದು ಹಿಂದುಳಿದ ವರ್ಗದವ್ರು ಇರ್ಬೋದು, ದಲಿತರಿರ್ಬೋದು, ಮಹಿಳೆಯರಿರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ರೈತರಿರ್ಬೋದು, ಕಾರ್ಮಿಕರಿರ್ಬೋದು, ಇವ್ರ ಪರವಾಗಿ ನಾವು ಯಾವತ್ತೂ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೇವೆ. ಬಟ್ ಇವಾಗ ಏನಾಗೋಗಿದೆಪ್ಪ ಅಂತಂತಂದ್ರೆ, ಈ 10 ವರ್ಷಗಳಲ್ಲಿ ಇವತ್ತು ಬಡವರು ಬಡವರಾಗ್ತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ. ನೀವು ನೋಡ್ಬೋದು, ಇವತ್ತು ಭಾರತ ಏನು ಬಡ ರಾಷ್ಟ್ರ ಆಗುವುದಿಲ್ಲ. ಇವತ್ತು ಭಾರತ ಬಹಳಷ್ಟು ಶ್ರೀಮಂತಿಕೆ ರಾಷ್ಟ್ರನೇ ಆಗಿದೆ. ಆದ್ರೆ ಏನಪ್ಪಾ ಆಗೋಗಿದೆ ಅಂತಂದ್ರೆ, ಈ ಶ್ರೀಮಂತಿಕೆ, ಸಿರಿವಂತಿಕೆ, ಸಂಪತ್ತು ಎಲ್ಲ ಕೆಲವ್ರ ಕೈಯಲ್ಲಿ ಮಾತ್ರ ಸೇರ್ಕೊಂಡಿದೆ. ಮೊನ್ನೆ ಮೊನ್ನೆ ಅಂಬಾನಿ ಅವರ ಮಗ ಮದುವೆ ಆಯ್ತು. ಮದುವೆನೂ ಅಲ್ಲ, ಪ್ರೀ ವೆಡ್ಡಿಂಗ್ ಅಂತೆ, ಮದುವೆಗಿಂತ ಮುಂಚೆ ಮಾಡುವಂತ ಸಮಾರಂಭ. ಅದಕ್ಕೆ ಸುಮಾರು 800 ಕೋಟಿ ಖರ್ಚು ಮಾಡಿದ್ದಾರೆ, 900 ಕೋಟಿ ಖರ್ಚು ಮಾಡಿದ್ರು. ಪ್ರಪಂಚದ ಎಲ್ಲ ಇಂಟರ್ನ್ಯಾಷನಲ್ ಗೆಸ್ಟ್ಗಳೆಲ್ಲ ಬಂದಿದ್ರು. ಸೊ ಕೆಲವರು ಬೇಕಾದಷ್ಟು ಖರ್ಚು ಮಾಡ್ತಾರೆ, ಇನ್ ಕೆಲವರಿಗೆ ಪಾಪ ಊಟಕ್ಕೂ ಕೂಡ ಗತಿಲ್ಲ. ಒಂದ್ ಕಡೆ ಶ್ರೀಮಂತರು ಅಷ್ಟು ಸಾವಿರ ಸಾವಿರ ಕೋಟಿ ಖರ್ಚು ಮಾಡಿ ಮದುವೆಗಳನ್ನ ಮಾಡ್ತಾರೆ ಅವ್ರ ಮಕ್ಕಳಿಗೆ. ಮತ್ತೊಂದ್ ಕಡೆ ಏನಪ್ಪಾ ಆಗಿದೆ ಅಂತಂದ್ರೆ, ನಮ್ಮ ದೇಶದಲ್ಲಿ ಜಾಗತಿಕ ಹಸಿವಿನ ಸೂಚ್ಯಂಕ ಅಂತ ಇದೆ. ಅದ್ರಲ್ಲಿ ನೋಡಿದ್ರೆ ಅದ್ರೊಳಗೆ ಹಸಿವಿನಿಂದ ಬಳಲುವ ಸಂಖ್ಯೆ ಭಾರತದಲ್ಲಿ ಜಾಸ್ತಿ ಆಗ್ತಾ ಹೋಗ್ತಿದೆ. ಕಳೆದ 10 ವರ್ಷಗಳಲ್ಲಿ ಜಾಗತಿಕ ಹಸಿವಿನ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ ಬಹಳ ಕಮ್ಮಿ ಹೊರಟೋಗ್ಬಿಟ್ಟಿದೆ. ಅಂದ್ರೆ ಈಗಲೂ ಕೂಡ ಭಾರತದಲ್ಲಿ ಹಸುಕೊಂಡು ಸಾವಿರ ಬಹಳ ಜಾಸ್ತಿ ಜನ ಇದೆ. ನಿರುದ್ಯೋಗ ಜಾಸ್ತಿ ಆಗಿದೆ. ಇವತ್ತು ಕೆಲಸ ಸಿಗ್ತಿಲ್ಲ, ಯುವಕರು ಶಿಕ್ಷಣ ಮಾಡ್ಕೊಂಡು ಬರ್ತಿದ್ದಾರೆ, ಆದ್ರೆ ಅವ್ರಿಗೆ ಕೆಲಸ ಸಿಗ್ತಾ ಇಲ್ಲ. ರೈತರು ಪಾಪ ತಮ್ಗೆ ಆದಾಯ ಬರ್ತಿಲ್ಲ ಅಂತ ಹೇಳಿ ಇವತ್ತು ಡೆಲ್ಲಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ಸಾಮಾನ್ಯ ಜನರು ಬದುಕೋದ್ ಕಷ್ಟ ಆಗಿದೆ. ಪಾಪ ಮಹಿಳೆಯರಿಗೆ ಗೊತ್ತಿರುತ್ತೆ, ಗೃಹಿಣಿಯರಿಗೆ ಮನೆ ನಡೆಸೋದು ಎಷ್ಟು ಕಷ್ಟ ಆಗಿದೆ ಅಂತ. ಇವತ್ತು ಸಿಲಿಂಡರ್ ಬೆಲೆ ಜಾಸ್ತಿ ಆಗಿದೆ, ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ, ದಿನನಿತ್ಯದ ಸಾಮಗ್ರಿಗಳ ಬೆಲೆ ಜಾಸ್ತಿ ಆಗಿದೆ. ಈಗೆಲ್ಲ ಬೆಲೆ ಜಾಸ್ತಿ ಆಗೋಗ್ಬಿಟ್ಟು ಬಡವರು ಬದುಕೋದ್ ಕಷ್ಟ ಆಗೋಗ್ಬಿಟ್ಟಿದೆ, ದುಸ್ತರ ಆಗೋಗ್ಬಿಟ್ಟಿದೆ. ಆದ್ರೆ ಶ್ರೀಮಂತರ ಶ್ರೀಮಂತಿಕೆ ಮಾತ್ರ ಜಾಸ್ತಿ ಆಗ್ತಾ ಇದೆ. ಆಕ್ಸ್ಫಾಮ್ ಅಂತ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ ಇದೆ, ಅದು ಹೇಳುತ್ತೆ ಕೇವಲ 1% ಶ್ರೀಮಂತರ ಕೈಯಲ್ಲಿ ಸುಮಾರು 50% ಅಷ್ಟು ಭಾರತದ ಸಂಪತ್ತು ಕೇಂದ್ರೀಕರಣ ಆಗೋಗ್ಬಿಟ್ಟಿದೆ ಅಂತ ಹೇಳ್ತದೆ. ಕೇವಲ 1% ಶ್ರೀಮಂತರು ದೇಶದ 50% ಅಷ್ಟು ಸಂಪತ್ತನ್ನ ಅನುಭವಿಸ್ತಾ ಇದ್ದಾರೆ. ಇನ್ನು ಮಿಕ್ಕಿದ 90% ಜನ, 99% ಜನಕ್ಕೆ ಇನ್ನು ಉಳಿದಿದ 50% ಸಂಪತ್ತು ಮಾತ್ರ ಉಳಿದಿದೆ. ಹೀಗಾಗಿ ಈ ಒಂದು ಶ್ರೀಮಂತರು ಮತ್ತೆ ಬಡ